ವೀಕ್ಷಕರೇ ನಮಸ್ಕಾರ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಯದಲ್ಲಿ ಜಗತ್ತೇ ಬೆರಗು ಆಗುವಂತೆ ಮಹಾಕುಂಭಮೇಳ ನಡೀತಾ ಇದೆ. ಒಂದು ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಪ್ರಮುಖ ಆಕರ್ಷ ಎಂದರೆ ನಾಗಾಸಾಧುಗಳು. ಈಗ ಪ್ರಯಾಗ್ರಾಜ್ಯದಲ್ಲಿ ಎಲ್ಲಿ ನೋಡಿದರೂ ಕೂಡ ನಾಗಾಸಾಧುಗಳ ದಂಡೇ ಕಾಣುತ್ತಿದೆ. ತಲೆಯಿಂದ ಪಾದದವರೆಗೆ ಬೂದಿಯನ್ನು ಹಂಚಿಕೊಂಡು ತಮ್ಮದೇ ಆದ ಆಯುಧಗಳ ಮುಖಾಂತರ ತ್ರಿಶೂಲ, ಡಮರುಗ, ಕಮಂಡಲ ಹಿಡಿದು ಬರುತ್ತಿರುವ ನಾಗಾಸಾಧುಗಳು ನೋಡುಗರನ್ನ ಮೋಡಿ ಮಾಡುತ್ತಿದ್ದಾರೆ. ವೈಷ್ಣವ ಹಾಗೂ ಶೈವ ಪಥಗಳನ್ನು ಫಾಲೋ ಮಾಡುವ ಹದಿಮೂರು ಅಖಾಡಗಳನ್ನು ಪ್ರತಿನಿಧಿಸುವ ಈ ತಪಸ್ವಿಗಳ ಜೀವನ ಶೈಲಿಯ ಬಗ್ಗೆ ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಯಾರು ಈ ನಾಗಾ ಸಾಧುಗಳು? ಉದ್ದನೆಯ ಕೂದಲುಗಳನ್ನು ಬಿಟ್ಟು ರುದ್ರಾಕ್ಷಿಗಳನ್ನು ಧಾರಣೆ ಮಾಡಿಕೊಂಡು ಹಾಗೂ ಮೈಯಲ್ಲಿ ಬಟ್ಟೆ ಇಲ್ಲದೆ ಬರೇ ಬೂದಿಯನ್ನೇ ಮೈತುಂಬ ಹಚ್ಚಿಕೊಂಡು ವಿಚಿತ್ರ ವಿಚಿತ್ರ ಹಾಗೆ ಕಾಣುವ ನಾಗಾ ಸಾಧುಗಳ ಜೀವನ ಶೈಲಿಯನ್ನು ಒಂದಿಷ್ಟು ನಾವು ತಿಳಿದುಕೊಳ್ಳೋಣ. ನಾಗಾ ಸಾಧುಗಳು ಯಾವಾಗಲೂ ಬೆತ್ತಲ ಸ್ಥಿತಿಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಮಳೆ ಇರಲಿ, ಚಳಿ ಇರಲಿ, ಯಾವ ಸೀಸನ್ ಬಂದರೂ ಅವರ ಮೈಮೇಲೆ ಬಟ್ಟೆಯೇ ಇರುವುದಿಲ್ಲ. ತಮ್ಮ ಮೈಮೇಲೆ ಬೂದಿಯನ್ನು ಬಳಿದುಕೊಂಡು ತಿರುಗಾಡುತ್ತಾರೆ. ಇದರ ಹಿಂದಿನ ಕಾರಣಗಳನ್ನು ನೋಡುತ್ತಾ ಹೊರಟರೆ, SanatanaDharmaದಲ್ಲಿ ಋಷಿಗಳು ಮತ್ತು ಸಂತರನ್ನು ದೇವರ ಹತ್ತಿರದ ಆರಾಧಕರಾಗಿ ವಿಶೇಷ ಸಾಧಕರೆಂದು ಪರಿಗಣಿಸಲಾಗುತ್ತದೆ. ಸಂತರು ಮತ್ತು ಋಷಿಗಳ ವೇಷಭೂಷಣಗಳ ವಿಭಿನ್ನವಾಗಿರುತ್ತವೆ ಮತ್ತು ಅವರ ಭೌತಿಕ ಸುಖಗಳನ್ನು ತ್ಯಜಿಸಿ ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ಸಾಗುತ್ತಾರೆ. ಸಾಮಾನ್ಯವಾಗಿ ಸಂತರು ಮತ್ತು ಋಷಿಗಳು ಕೆಂಪು, ಹಳದಿ ಅಥವಾ ಕೇಸರಿ ಬಣ್ಣಗಳ ಬಟ್ಟೆಗಳಲ್ಲಿ ಕಾಣಿಸುತ್ತಾರೆ. ಆದರೆ ನಾಗಾಸಾಧುಗಳು ಎಂದಿಗೂ ಬಟ್ಟೆಯನ್ನೇ ಧರಿಸುವುದಿಲ್ಲ. ಮಳಿ ಇರಲಿ, ಚಳಿ ಇರಲಿ, ಅವರು ಯಾವಾಗಲೂ ಬೆತ್ತಲೆಯಾಗಿಯೇ ಇರುತ್ತಾರೆ. ತಮ್ಮ ಮೈಮೇಲೆ ಬೂದಿಯನ್ನು ಬಳಿದುಕೊಂಡು ತಿರುಗಾಡುತ್ತಾರೆ. ನಾಗ ಎಂದರೆ ಬೆತ್ತಲೆ ಎಂದರ್ಥ. ನಾಗಾ ಸಾಧುಗಳ ಜೀವನ ಪರ್ಯಂತ ಬೆತ್ತಲೆಯಾಗಿಯೇ ಇರುತ್ತಾರೆ ಮತ್ತು ಅವರ ತಮ್ಮನ್ನು ದೇವರ ಸಂದೇಶವಾಹಕರೆಂದು ಪರಿಗಣಿಸುತ್ತಾರೆ.
ನಾಗಾಸಾಧುಗಳು ಬೆತ್ತಲೆಯ ಹಿಂದಿನ ಕಾರಣ ಮತ್ತು ನಾಗಾಸಾಧುಗಳ ಜೀವನಕ್ಕೆ ಸಂಬಂಧಿಸಿದ ಕುತೂಹಲಕರ ಸಂಗತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಕಾರಣಗಳಿಂದಾಗಿ ನಾಗಾಸಾಧುಗಳು ಬಟ್ಟೆ ಧರಿಸುವುದಿಲ್ಲ ಎಂದು ನೋಡುವುದಾದರೆ, ನಾಗಾಸಾಧುಗಳು ಪ್ರಕೃತಿ ಮತ್ತು ನೈಸರ್ಗಿಕ ಸ್ಥಿತಿಗೆ ಪ್ರಾಮುಖ್ಯತೆ ನೀಡುತ್ತಾರೆ. ಅದಕ್ಕಾಗಿಯೇ ಅವರು ಬಟ್ಟೆ ಧರಿಸುವುದಿಲ್ಲ. ಮನುಷ್ಯ ಬೆತ್ತಲೆಯಾಗಿ ಹುಟ್ಟುತ್ತಾನೆ ಎಂದರೆ ಈ ಸ್ಥಿತಿ ಸಹಜ ಎಂದು ನಾಗಾಸಾಧುಗಳು ನಂಬುತ್ತಾರೆ. ಈ ಭಾವನೆಯನ್ನು ಮೈಗೂಡಿಸಿಕೊಂಡು ನಾಗಾಸಾಧುಗಳು ಯಾವಾಗಲೂ ಬೆತ್ತಲೆಯಾಗಿಯೇ ಇರುತ್ತಾರೆ. ನಾಗಾಸಾಧುಗಳ ಸಹ ಬಾಹ್ಯ ವಿಷಯಗಳನ್ನು ಆಡಂಬರವೆಂದು ಪರಿಗಣಿಸುತ್ತಾರೆ. ಬೆತ್ತಲೆ ಸ್ಥಿತಿ ಮಾತ್ರವಲ್ಲದೆ ದೇಹದ ಮೇಲಿರುವ ಬೂದಿ ಮತ್ತು ಸೆಣಬು ಕೂಡ ನಾಗಾಸಾಧುಗಳ ಗುರುತಾಗಿದೆ. ನಾಗಾಸಾಧುಗಳಿಗೆ ಚಳಿ ಇಲ್ಲವೇ ಎಂದು ನೀವು ಪ್ರಶ್ನೆ ಮಾಡುವುದು ಆದರೆ, ಕೈ ನಡುಗುವಿಕೆ ಮತ್ತು ಕೊರೆಯುವ ಚಳಿಯಿಂದ ಜನರ ಸ್ಥಿತಿ ಹದಗೆಟ್ಟರೆ ನಾಗಾಸಾಧುಗಳು ಪ್ರತಿ ಋತುವಿನಲ್ಲೂ ಬಟ್ಟೆ ಇಲ್ಲದೆ ಬದುಕುತ್ತಾರೆ. ಹೀಗಿರುವಾಗ ನಾಗಾಸಾಧುಗಳಿಗೆ ಚಳಿಯಾಗುವುದಿಲ್ಲವೇ ಎಂಬ ಪ್ರಶ್ನೆ ಹಲವರ ಮನದಲ್ಲಿ ಮೂಡುತ್ತದೆ. ವಾಸ್ತವವಾಗಿ ಇದರ ಹಿಂದಿನ ರಹಸ್ಯ ಯೋಗ. ನಾಗಾಸಾಧುಗಳು ಮೂರು ವಿಧದ ಯೋಗವನ್ನು ಮಾಡುತ್ತಾರೆ. ಇದು ಶೀತವನ್ನು ಎದುರಿಸಲು ಅವರಿಗೆ ಸಹಾಯಕವಾಗಿದೆ. ಅವರು ತಮ್ಮ ಆಲೋಚನೆಗಳು ಮತ್ತು ಆಹಾರದ ಮೇಲೆ ನಿಗದಿ ಇಟ್ಟುಕೊಳ್ಳುತ್ತಾರೆ. ನೀವು ದೇಹವನ್ನು ರೂಪಿಸುವ ವಾತಾವರಣಕ್ಕೆ ಅನುಗುಣವಾಗಿ ಮಾನವ ದೇಹ ಸಜ್ಜಾಗುತ್ತದೆ ಎಂಬ ಅಂಶವನ್ನು ಸಹ ಇದರ ಹಿಂದೆ ನೀಡಲಾಗಿದೆ. ಇದಕ್ಕೆ ಬೇಕಾಗಿರುವ ಅಭ್ಯಾಸ ನಾಗಾಸಾಧುಗಳು ತಮ್ಮ ದೇಹವನ್ನು ಅಭ್ಯಾಸದ ಮೂಲಕ ಚಳಿಯಾಗದಂತೆ ಕಾಯ್ದುಕೊಳ್ಳುತ್ತಾರೆ. ಇನ್ನು ನಾಗಾಸಾಧುಗಳ ಜೀವನಕ್ಕೆ ಸಂಬಂಧಿಸಿದ ಕುತೂಹಲಕಾರಿ ವಿಷಯಗಳನ್ನು ನೋಡುವುದಾದರೆ, ನಾಗಾಸಾಧು ಆಗುವ ಪ್ರಕ್ರಿಯೆಯು ಹನ್ನೆರಡು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಇದರಲ್ಲಿ ಆರು ವರ್ಷಗಳು ಬಹಳ ಮುಖ್ಯ. ಈ ಅವಧಿಯಲ್ಲಿ ಅವರು ನಾಗಾ ಆರಾಧನೆ ಸೇರಲು ಅಗತ್ಯವಾದ ಮಾಹಿತಿಯನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಈ ಸಮಯದಲ್ಲಿ ಅವರು ಕೌಪಿನ ಹೊರತುಪಡಿಸಿ ಬೇರೇನನ್ನೂ ಧರಿಸುವುದಿಲ್ಲ. ಕೌಪೀನ ಎಂದರೆ ಲಂಗೋಟಿ. ಕುಂಭಮೇಳದಲ್ಲಿ ಪ್ರತಿಜ್ಞೆ ಮಾಡಿದ ನಂತರ ಅವರು ಈ ಕೌಪೀನವನ್ನು ತ್ಯಜಿಸುತ್ತಾರೆ ಮತ್ತು ತಮ್ಮ ಜೀವನದುದ್ದಕ್ಕೂ ಬೆತ್ತಲೆಯಾಗಿರುತ್ತಾರೆ. ನಾಗಾಸಾಧುಗಳಾಗುವ ಪ್ರಕ್ರಿಯೆಯಲ್ಲಿ ಮೊದಲು ಬ್ರಹ್ಮಚರ್ಯದ ಶಿಕ್ಷಣವನ್ನು ಪಡೆಯಬೇಕು. ಇದರಲ್ಲಿ ಯಶಸ್ವಿಯಾದ ನಂತರ ಅವನಿಗೆ ಮಹಾಪುರುಷನು ದೀಕ್ಷೆಯನ್ನು ನೀಡುತ್ತಾನೆ ಮತ್ತು ನಂತರ ಯಜ್ಞೋಪವೀತವನ್ನು ಮಾಡಲಾಗುತ್ತದೆ. ಇದರ ನಂತರ ಅವರು ತಮ್ಮ ಕುಟುಂಬ ಮತ್ತು ತಮ್ಮ ಹೆಸರಿನಲ್ಲಿ ತಾವೇ ಪಿಂಡದಾನ ಮಾಡುತ್ತಾರೆ. ಈ ಪ್ರಕ್ರಿಯೆಯನ್ನು ಬಿಜ್ವಾನ್ ಎಂದು ಕರೆಯಲಾಗುತ್ತದೆ. ಅಲ್ಲಿಂದ ಲೌಕಿಕ ಸಂಸಾರ ತ್ಯಾಗ ಮಾಡಿಬಿಡುತ್ತಾರೆ. ನಾಗಾಸಾಧುಗಳಿಗೆ ಯಾವುದೇ ವಿಶೇಷ ಸ್ಥಳ ಇಲ್ಲ. ಗುಡಿಸಲು ಹಾಕಿಕೊಂಡು ಜೀವನ ಕಳೆಯುತ್ತಾರೆ. ಅವರ ಮಲಗಲು ಸಹ ಯಾವುದೇ ಹಾಸಿಗೆಯನ್ನು ಬಳಸುವುದಿಲ್ಲ. ನೆಲದ ಮೇಲೆ ಮಾತ್ರ ಮಲಗುತ್ತಾರೆ. ನಾಗಾಸಾಧುಗಳು ದಿನಕ್ಕೆ ಏಳು ಮನೆಯ ಭಿಕ್ಷೆಯನ್ನು ಬೇಡಬೇಕು. ಈ ಮನೆಗಳಿಂದ ಭಿಕ್ಷೆ ಪಡೆದರೆ ಪರವಾಗಿಲ್ಲ, ಇಲ್ಲದಿದ್ದರೆ ಹಸಿವಿನಿಂದ ಇರಬೇಕಾಗುತ್ತದೆ. ಅವರು ಇಡೀ ದಿನದಲ್ಲಿ ಒಮ್ಮೆ ಮಾತ್ರ ಆಹಾರವನ್ನು ತೆಗೆದುಕೊಳ್ಳುತ್ತಾರೆ. ನಾಗಾ ಸಾಧುಗಳು ಹಿಂದೂ ಧಾರ್ಮಿಕ ಸಾಧುಗಳಾಗಿದ್ದು ಅವರು ಯಾವಾಗಲೂ ಬೆತ್ತಲೆಯಾಗಿರುತ್ತಾರೆ ಮತ್ತು ಸಮರ ಕಲೆಗಳಲ್ಲಿ ಪ್ರವೀಣರಾಗಿದ್ದಾರೆ. ಅವರು ವಿವಿಧ ಅಖಾಡಗಳಲ್ಲಿ ತಮ್ಮ ವಾಸಸ್ಥಾನವನ್ನು ಹೊಂದಿದ್ದಾರೆ. ಹೆಚ್ಚಿನ ನಾಗಾ ಸಾಧುಗಳು ಜುನಾ ಅಖಾಡದಲ್ಲಿದ್ದಾರೆ. ನಾಗಾ ಸಾಧುಗಳು ಅಖಾಡದಲ್ಲಿ ವಾಸಿಸುವ ಸಂಪ್ರದಾಯವನ್ನು ಆದಿಗುರು ಶಂಕರಾಚಾರ್ಯರು ಪ್ರಾರಂಭಿಸಿದರು ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಇದಿಷ್ಟು ನಾಗಾ ಸಾಧುಗಳವರ ಬಗ್ಗೆ ಮಾಹಿತಿ.